ಎಲ್ರಿಗೂ ಸಿಗಲ್ಲ ಇಂಥ ಪುಣ್ಯವಾದ ಕೆಲಸ. ಭಾರತದ ನೆಲದಲ್ಲಿ ಸಾವಿರಾರು ಊರುಗಳಿದೆ, ಹತ್ತಾರು ಭಾಷೆಗಳಿದೆ, ಆದರೆ ಕನ್ನಡಿಗನಿಗೆ ಮಾತ್ರ ಬಾವುಟ ನೇಯೋ ಭಾಗ್ಯ ಸಿಕ್ಕಿರೋದು.
Garaga ಕ್ಷತ್ರಿಯ ಸೇವಾ ಸಂಘ 1956ನೇ ಸಾಲಿನೊಳಗ ತನ್ನ Kadhi ಕೆಲಸವನ್ನ ಇಲ್ಲಿ ಪೇಟೆ ಬಸವಣ್ಣ ದೇವರ ಗುಡಿಯಲ್ಲಿ 5 ಚರಕಾದಿಂದ ಪ್ರಾರಂಭಗೊಂಡಿತು 1956ನೇ ಇಸ್ವಿಯಲ್ಲಿ. ಹಾಗೆ ಬರಬರ್ತಾ ಬರಬರ್ತಾ ಇದು ಏನಾಯ್ತಪ್ಪ ಅಂದ್ರ, Garaga ಅನ್ನೋದು ಒಂದು ಉತ್ಕೃಷ್ಟವಾದ Kadhi ಬಟ್ಟೆ ತಯಾರು ಮಾಡುವಂತ ಒಂದು ಸಂಸ್ಥೆಯಾಗಿ ನಿರ್ಮಾಣಗೊಂಡಿತು. 1975ರಲ್ಲಿ ಏನಾಯ್ತಂದ್ರ, Kadhi ಆಯೋಗ ಒಂದು ನಮಗ ನಿದರ್ಶನ ಕೊಡ್ತು. ಏನಂದ್ರ, ರಾಷ್ಟ್ರಧ್ವಜದ ಬಟ್ಟೆಯನ್ನ ನೀವು ತಯಾರು ಮಾಡ್ರಿ. ಅದಕ್ಕಿಂತ ಪೂರ್ವದಲ್ಲಿ ನಾವು ಏನ್ ಮಾಡ್ತಿದ್ವಿ, Kadhi ಒಳಗ ಉತ್ಕೃಷ್ಟವಾದ Kadhi ಬಟ್ಟೆಯನ್ನ ನಾವು ತಯಾರು ಮಾಡ್ತಿದ್ವಿ. ಅವಾಗ Kadhi ಆಯೋಗದವ್ರು ಏನ್ ಮಾಡಿದ್ರು, ಇವರು ಗರಗದವ್ರು ಇಷ್ಟು ಉತ್ಕೃಷ್ಟವಾದ Kadhi ಬಟ್ಟೆಯನ್ನು ತಯಾರು ಮಾಡ್ತಾರಂದ್ರ ಇವರು ಧ್ವಜದ ಬಟ್ಟೆ ನಿರ್ಮಾಣ ಮಾಡೋದು ಇವ್ರಿಗೇನ್ ದೊಡ್ಡ ಇದು ಅಲ್ಲ, ಇವರು ಇದನ್ನ ಮಾಡಕ್ ಶಕ್ತರು ಅದಾರ ಅಂತೇಳಿ ನಮಗ್ ಒಂದು ಪ್ರಪೋಸಲ್ ಕೊಟ್ರು. 1974ನೇ ಸಾಲಿನೊಳಗ ನಮಗ Kadhi ಆಯೋಗ ಒಂದು ನಿದರ್ಶನ ಕೊಡ್ತು. ಇಲ್ಲ, ನೀವು ಉತ್ಕೃಷ್ಟವಾದ Kadhi ಬಟ್ಟೆಯನ್ನು ತಯಾರು ಮಾಡ್ತೀರಿ, ದೇಶದೊಳಗೆ ಈ ಸದ್ದ ರಾಷ್ಟ್ರದ ಧ್ವಜದ ಬಟ್ಟೆ ಅಭಾವ ಐತಿ, ನೀವು ಅದನ್ನ ಶಿಫಾರಸ್ ಮಾಡಿ ಕೊಡ್ರಿ ಅಂತೇಳಿ Kadhi ಆಯೋಗ ನಮಗ ಒಂದು ನಿದರ್ಶನ ಕೊಡ್ತು. ಯಾಕಂದ್ರೆ ಇವು Kadhi ಸಂಸ್ಥೆಗಳು ಏನಕ್ಕವು, Kadhi ಆಯೋಗದ ನಿರ್ದೇಶನದ ಅಡಿಯಲ್ಲಿ ಕೆಲಸ ಮಾಡ್ತಿರ್ತಾವು, Kadhi ಕೆಲಸವನ್ನ ಮಾಡ್ತಿರ್ತಾವ. ಅವಾಗ 75ರಲ್ಲಿ ಏನಾಯ್ತಪ್ಪ ಅಂದ್ರ, ನಮ್ಗ ಆ ನಿದರ್ಶನ ಬಂದು ಸತತ ಪ್ರಯತ್ನದಿಂದ ಕೇವಲ ಒಂದೇ ಒಂದು ತಿಂಗಳದೊಳಗ ನಾವು BIS ಮಾರ್ಕಿನ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಮಾಣಿತ ರಾಷ್ಟ್ರಧ್ವಜದ ಬಟ್ಟೆಯನ್ನ ತಯಾರು ಮಾಡಿದ್ವಿ. ಇದಕ್ಕೆ ಮೂಲ ಯಾರಪ್ಪ ಅಂದ್ರ ಶಂಕರ್ರಾವ್ ಕುರ್ತಕೋಟಿ, ಶಂಕರ್ ಕರಡಿ ಗುಡ್ಡ ಹಾಗೂ ಶಂಕರ್ ಮಾಳಿಗೆ ಅಂತೇಳಿ ಈ ಮೂರು ಮಹನೀಯರ ಒಂದು ಪರಿಶ್ರಮದಿಂದ 1975ರಲ್ಲಿ ನಮಗ ರಾಷ್ಟ್ರಧ್ವಜದ ಬಟ್ಟೆ ನಿರ್ಮಾಣ ಮಾಡುವಂತ ಒಂದು ಪ್ರಮಾಣ ಪತ್ರ ಸಿಕ್ತು. 1975ರಿಂದ 2023ರವರೆಗೂ ನಾವು ಸತತವಾಗಿ ರಾಷ್ಟ್ರಧ್ವಜದ ಬಟ್ಟೆಯನ್ನ ತಯಾರು ಮಾಡ್ತಿದ್ವಿ. ತದನಂತರ ಏನಾಯ್ತಪ್ಪ ಅಂದ್ರ, ದೇಶದಲ್ಲಿ ಈ ಇತರ ಬಟ್ಟೆಗಳ ಹಾವಳಿ ಜಾಸ್ತಿ ಆಯ್ತು. ಹಾಗಾಗಿ ನಮ್ಮ ಸಂಸ್ಥೆಗೆ ಒಂದು ಭಾರಿ ಹೊಡೆತ ಬಿತ್ತು. ಅವಾಗ ನಾವು ಏನ್ ಮಾಡಿದ್ವಿ ಅಂದ್ರ, ನಾವ ಯಾಕ BIS ಮಾರ್ಕನ್ನ ಸ್ವತಂತ್ರವಾಗಿ ಧ್ವಜ ನಿರ್ಮಾಣ ಮಾಡುವಂಗ ಶಕ್ತರದೇವ್ ನಾವು ಅಂತೇಳಿ ಒಂದು ಅಪ್ಲಿಕೇಶನ್ ಹಾಕಿದೀವಿ ನಾವು. ಅದು ನಮಗ ಶಿಫಾರಸ್ಸಾಗಿ ಬಂದು ಜೂನ್ 3ನೇ ತಾರೀಕು 2023ನೇ ಇಸ್ವಿಗೆ ನಮಗ BIS ಮಾರ್ಕಿನ ಸಂಪೂರ್ಣ ಧ್ವಜ ಇಲ್ಲೇ ತಯಾರಾಗುವಂತ ಒಂದು ಪರ್ಮಿಷನ್ ನಮಗ KVIC ಅವರು ಕೊಟ್ರು. ಈಗ ನಾವು ಸಂಪೂರ್ಣವಾಗಿ ರಾಷ್ಟ್ರ ಧ್ವಜವನ್ನ ಇಲ್ಲೇ ನಿರ್ಮಾಣ ಮಾಡ್ತೀವಿ. ನಮ್ಮ ಸಂಸ್ಥೆಯ ಹೆಮ್ಮೆಯ ಕೆಲಸ ಇದು. ಹೀಗಾಗಿ ಏನಾಯ್ತಂದ್ರ ನಾವು ಈ Kadhi ಕೆಲಸದೊಳಗ ಭಾಳ ಮಗ್ನರಾಗಿ ಅಗದಿ ಹೆಮ್ಮೆಯಿಂದ ಈ ಕೆಲಸವನ್ನು ನಾವು ಇಲ್ಲೆಲ್ಲರೂ ಒಟ್ಟುಗೂಡಿ ಮಾಡ್ತೇವೆ. ಇಷ್ಟ ಹೇಳಾಕ ನಾನು ಬಯಸ್ತೇನೆ.